Boycott, boycott C A A.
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 ಇವತ್ತು Social Democratic Party of India Ramzan ಅನ್ನು ಕೂಡ ಲೆಕ್ಕಿಸದೆ ಉಪವಾಸವನ್ನು ತೊರೆದು ಇವತ್ತು ಬೀದಿಯಲ್ಲಿ ಬಂದು ನಿಲ್ತಿ ನಿಂತಿದೆ ಅಂತ ಹೇಳಿದ್ರೆ ಇದು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ನೈತಿಕತೆ ಮತ್ತು ಪರಿಪಕ್ವತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೋರಾಟ ಅನ್ನುವಂಥದ್ದು ಈ ದೇಶದ ಕಾನೂನು, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮಗೆ ನೀಡಿರುವಂತಹ ಹಕ್ಕು, ಅದನ್ನು ತಡೆಯುವಂತಹ ಅಧಿಕಾರ ಯಾರಿಗೂ ಕೂಡ ಇಲ್ಲ. Social Democratic Party of India ಹೇಳ್ತದೆ, ಬೀದಿ ಹೋರಾಟಗಳನ್ನ ಮಾಡಲಿಕ್ಕೆ, ಸಾಂವಿಧಾನಿಕ ಹಕ್ಕುಗಳನ್ನ ಕೇಳಲಿಕ್ಕೆ ನಮಗೆ ಇಲ್ಲಿ ಯಾವುದೇ ದೊಣ್ಣೆ ನಾಯಕನ ಅಪ್ಪಣೆಯ ಅವಶ್ಯಕತೆ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಈ ಸಿ ಎ ಎ ಜಾರಿಯಾಗುವಂತಹ ಸಂದರ್ಭಗಳಲ್ಲಿ ಬಹಳಷ್ಟು ವ್ಯಕ್ತಿಗಳು ತಮ್ಮನ್ನ ದಿಕ್ಕು ತಪ್ಪಿಸುವಂತಹ ಪ್ರಯತ್ನವನ್ನ ಮಾಡುವಂತಹ ಸಂದರ್ಭಗಳಿದೆ. ಈಗಾಗಲೇ ಬಹಳಷ್ಟು ಕಡೆಗಳಲ್ಲಿ ನಮ್ಮ ಹಿರಿಯರು ಅಥವಾ ರಾಜಕೀಯ ನಾಯಕರು ಅಥವಾ ಸಾಮಾಜಿಕ ನಾಯಕರು ಅಂತ ಹೇಳಿ ಸ್ವಯಂ ಘೋಷಿತ ನಾಯಕರು ಹೇಳುವಂತದ್ದು ಏನಂತ ಹೇಳಿದ್ರೆ, ನಾವು ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಬೇಕಾಗಿಲ್ಲ, ನಿಮ್ಮ ದಾಖಲೆಯನ್ನ ಸರಿಪಡಿಸಿಕೊಳ್ಳಿ, ನಿಮ್ಮ ಬರ್ತ್ ಸರ್ಟಿಫಿಕೇಟ್ ಅನ್ನ ಸರಿ ಮಾಡಿ, ಎಲ್ಲವೂ ಸರಿಯಾಗ್ತದೆ. ಅರೆ ಸ್ವಾಮಿ, ಒಮ್ಮೆ ನಿಮ್ಮ ನೀವು ಅಸ್ಸಾಂಗೆ ಹೋಗಿ ನೋಡಿ, ಅಲ್ಲಿ ಬರ್ತ್ ಸರ್ಟಿಫಿಕೇಟ್ ಇದ್ದವರು, ಎಲ್ಲ ದಾಖಲೆಗಳು ಇದ್ದವರು, ಅವರ ಹಿರಿಯರ ಕಾಲದ ಭೂಮಿಯ ದಾಖಲೆಯನ್ನು ಕೂಡ ಇದ್ದವರನ್ನು ಕೂಡ ಈ ಒಂದು ಎನ್ ಆರ್ ಸಿ ಪಟ್ಟಿಯಿಂದ ಹೊರಗಿಟ್ಟು ಅವರನ್ನ ಡಿ ವೋಟರ್ಸ್ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಬಹಳಷ್ಟು ಜನರನ್ನ ಡಿಟೆನ್ಷನ್ ಸೆಂಟರ್ ಅಲ್ಲಿ ಇಡಲಾಗಿದೆ. ಇಂತಹ ಒಂದು ಸ್ಪಷ್ಟವಾದಂತಹ ಉದಾಹರಣೆ ಇದೇ ದೇಶದಲ್ಲಿ ನಮ್ಮ ಮುಂದೆ ಇರುವಾಗ ನಿಮ್ಮ ದಾಖಲೆಗಳು ಯಾವುದೇ ಉಪಕಾರಕ್ಕೆ ಬರುವುದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ದಾಖಲೆಗಳನ್ನ ಸರಿಪಡಿಸಬೇಕಾಗಿರುವಂತದ್ದು ನಮ್ಮ ಕರ್ತವ್ಯ. ಭಾರತದ ಪ್ರಜೆ ಎಂಬ ನೆಲೆಯಲ್ಲಿ ನಮ್ಮ ಪ್ರತಿಯೊಂದು ದಾಖಲೆಗಳು ಕೂಡ ಸರಿ ಇರ್ಬೇಕು. ಆದ್ರೆ ಆದ್ರೆ ಈ ಒಂದು ಸಿ ಎ ಎ ಕಾನೂನಿನ ಮೂಲಕ ಹೇಗೆ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಈ ದೇಶಕ್ಕೆ ಬಾಂಗ್ಲಾದಿಂದ, ಅಫ್ಘಾನಿಸ್ತಾನದಿಂದ, ಪಾಕಿಸ್ತಾನದಿಂದ ಬಂದಂತಹ ವ್ಯಕ್ತಿಗಳಿಗೆ ಮುಸಲ್ಮಾನರನ್ನ ಹೊರತುಪಡಿಸಿ ಉಳಿದ ಎಲ್ಲ ಜಾತಿಗಳಿಗೆ ಪೌರತ್ವವನ್ನ ನೀಡ್ತೇವೆ ಅಂತ ಹೇಳಿ ಹೇಳ್ತಾರೋ, ಅದರ ನಂತರ ಆರಂಭಗೊಳ್ಳುವುದೇ ಆಗಿರ್ತದೆ ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಸನ್ ಅನ್ನುವಂಥದ್ದು, ಎನ್ ಆರ್ ಸಿ ಅನ್ನುವಂಥದ್ದು. ಆ ಎನ್ ಆರ್ ಸಿ ಅಲ್ಲಿ ಅವರು ಹೇಳುವ, ಸರ್ಕಾರ ಹೇಳುವಂತಹ, ಅಂದ್ರೆ ನನ್ನ ನನ್ನ ತಂದೆಯ, ನನ್ನ ತಾತನ, ನನ್ನ ಮುತ್ತಾತನ ದಾಖಲೆಗಳನ್ನ ಸೇರಿಸಿಕೊಂಡು ನಾನು ಎನ್ ಆರ್ ಸಿಗೆ ಸೇರ್ಪಡೆಗೊಂಡರೆ ಮಾತ್ರ ನಮ್ಗೆ ಈ ದೇಶದ ಪೌರತ್ವ ಅನ್ನುವಂತಹ ಅಪಾಯಕಾರಿಯಾದಂತಹ ಕಾನೂನಿನ ವಿರುದ್ಧ ನಾವು ಜಾಗೃತಗೊಳ್ಬೇಕಾಗಿದೆ. ನನ್ನದು ಕೇಳಿ, ನನ್ನಲ್ಲಿ ಎಲ್ಲ ಇದೆ, ಆದ್ರೆ ತಂದೆಯ ತಂದೆಯ ಕಾಲದ ಕೆಲವೊಂದು ಆ ದಾಖಲೆಗಳನ್ನ ತೋರಿಸಿ ನೀವು ನಿಮ್ಮ ಪೌರತ್ವವನ್ನ ನಿರೂಪಿಸಬೇಕು ಅನ್ನುವಂತಹ ಮುಂದಿನ ಆ ಒಂದು ಆಜ್ಞೆ ಬರುವುದರ ಮೊದಲಾಗಿ ಈ ದೇಶದ ಜನತೆ ಎಚ್ಚೆತ್ತುಕೊಳ್ಬೇಕಾಗಿದೆ. ಇಲ್ಲಿಯ ಬಹುಸಂಖ್ಯಾತರನ್ನ ಓಲೈಕೆ ಮಾಡಲಿಕ್ಕೋಸ್ಕರ ಈ ಮುಸ್ಲಿಂ ಸಮುದಾಯಕ್ಕೆ ಮಾಡುವಂತಹ ಅನ್ಯಾಯವನ್ನ ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗಿಯೂ ಬೀದಿ ಹೋರಾಟಗಳ ಮೂಲಕ, ನಿರಂತರವಾದಂತಹ ಹೋರಾಟಗಳನ್ನು ಮಾಡುವ ಮೂಲಕ ಯಾವುದೇ ಬೆಲೆ ತೆತ್ತಾದ್ರೂ ಈ ದೇಶದಲ್ಲಿ ನಮ್ಮ ಅಸ್ತಿತ್ವವನ್ನು ನಾವು ಉಳಿಸಲಿದ್ದೇವೆ ಅನ್ನುವಂತಹ ಸಂದೇಶವನ್ನಾಗಿರ್ತದೆ ಈ Social Democratic Party of India ಈ ಪ್ರತಿಭಟನೆಯ ಮೂಲಕ ನೀಡಲಿಕ್ಕೆ ಇರುವಂತದ್ದು. ಇದು ನಮ್ಮ ಆರಂಭ ಮಾತ್ರ, ಇದು ಕೇವಲ ಒಂದು ಸಾಂಕೇತಿಕ ಪ್ರತಿಭಟನೆ. ಮುಂದೆ ಸಾವಿರಾರು ಲಕ್ಷಾಂತರ ಜನರನ್ನ ಸೇರಿಸಿಕೊಂಡು Social Democratic Party of India ಈ ಒಂದು ಪ್ರತಿಭಟನೆಯನ್ನ ದೇಶಾದ್ಯಂತ ನೀ ಮಾಡಲಿಕ್ಕಿದ್ದೇವೆ. ಅದಕ್ಕಿಂತ ಮೊದಲಾಗಿ ಇಲ್ಲಿರ್ತಕ್ಕಂತಹ ಸಂಘ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು ಅಥವಾ ಇಲ್ಲಿರ್ತಕ್ಕಂತಹ ಸಂಘಟನೆಗಳ ಒಕ್ಕೂಟಗಳು, ನೀವು ಒಂದೇ ವೇದಿಕೆಯಲ್ಲಿ ಒಂದೇ ಬ್ಯಾನರ್ನಲ್ಲಿ ಈ ಒಂದು ಹೋರಾಟವನ್ನ ಕೈಗೆತ್ತಿಕೊಳ್ಳುವುದಾದರೆ ನಮ್ಮ ಎಲ್ಲ ಧ್ವಜಗಳನ್ನ, ನಮ್ಮ ಬ್ಯಾನರ್ಗಳನ್ನ ಬದಿಗಿಟ್ಟು ನಾವು ಬಂದು ನಿಮ್ಮ ಜೊತೆ ಸೇರಲಿದ್ದೇವೆ. ಒಂದು ವೇಳೆ ನೀವು ಅದೇ ಅದೇ Congress ನ ಗುಲಾಮರಾಗಿ ಜೀತದಾಳುವಾಗಿ ಪ್ರತಿಭಟನೆಯನ್ನ ಮಾಡಬೇಡಿ ಅಂತ ಹೇಳಿ ಈ ಸಮುದಾಯವನ್ನ, ಈ ಸಮಾಜವನ್ನ ದಿಕ್ಕು ತಪ್ಪಿಸುವುದಾದರೆ ಆ ಸಂದರ್ಭದಲ್ಲಿ ಈ ಹೋರಾಟದ ನೇತೃತ್ವವನ್ನ ಸ್ವಯಂ ಪ್ರೇರಿತವಾಗಿ Social Democratic Party of India ಕೈಗೆತ್ತಿಕೊಳ್ಳಬೇಕಾಗ್ತದೆ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಪ್ರತಿಭಟನೆಯ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ಮ ವಿನಂತಿ ಏನು ಅಂತ ಹೇಳಿದ್ರೆ, ತೊಂಬತ್ತೈದು ಶೇಕಡ ಮತವನ್ನ ನೀಡಿದಂತಹ ಈ ಮುಸ್ಲಿಂ ಸಮುದಾಯವನ್ನ ನಡುಬೀದಿಯಲ್ಲಿ ತಂದು ನಿಲ್ಲಿಸುವಂತಹ, ಮುಸ್ಲಿಂ ಸಮುದಾಯದ ಅಸ್ತಿತ್ವವನ್ನ ಕಸಿದುಕೊಳ್ಳುವಂತಹ ಈ ಒಂದು ಕಾನೂನನ್ನ ಯಾವುದೇ ಕಾರಣಕ್ಕೆ ಕರ್ನಾಟಕದಲ್ಲಿ ನಾವು ಜಾರಿಗೊಳಿಸುವುದಿಲ್ಲ ಅನ್ನುವಂತಹ ತೀರ್ಮಾನವನ್ನ ನೀವು ತೆಗೆಯಬೇಕಾಗ್ತದೆ. ಒಂದು ವೇಳೆ ನೀವು ಈ ನಿರ್ಣಯವನ್ನ ವಿಧಾನಸೌಧದಲ್ಲಿ ತೆಗೆಯದಿದ್ದರೆ BJP, Narendra Modi, ಅಮಿತ್ ಶಾರ ವಿರುದ್ಧ ನಮ್ಮ ನಿಲುವು ಏನಿದೆ ಆ ನಿಲುವನ್ನ ನಿಮ್ಮ ಮುಂದೆಯೂ ಕೂಡ ಅದೇ ರೀತಿಯ ನಿಲುವನ್ನ ತಾಳ್ಬೇಕಾಗ್ತದೆ ಅನ್ನುವಂತಹ ಎಚ್ಚರಿಕೆಯ ಸಂದೇಶದೊಂದಿಗೆ.
ಈ ಸಿ ಎ ಕಾಯ್ದೆಯ ಅರ್ಥ ಏನು ಎಂಬುದನ್ನು ನಾವು ಮೊತ್ತ ಮೊದಲಿಗೆ ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ದೇಶದಲ್ಲಿ ಪೌರತ್ವ ಅಂದ್ರೆ ಈ ದೇಶದ ನಾಗರಿಕ ಪೌರತ್ವವನ್ನು ಯಾರಿಗೂ ಕೂಡ ಕೊಡಬಹುದು. ದೇಶದ ಪ್ರಜೆ ಯಾವ ಧರ್ಮದವನಾಗ್ಲಿ, ಯಾವ ಭಾಷೆಯನ್ನು ಮಾತಾಡುವಂತಾಗ್ಲಿ, ಯಾವ ಪ್ರದೇಶದವನಾಗ್ಲಿ, ಯಾವ ಜಾತಿಯವನಾಗ್ಲಿ, ಯಾವ ಯಾವುದೇ ರೀತಿಯ ಆಚಾರ ವಿಚಾರಗಳನ್ನ ಇರುವಂತವನಾಗ್ಲಿ, ಅವನಿಗೆ ದೇಶದ ಪ್ರಜಾ ಪ್ರ- ಪ್ರಭುತ್ವವನ್ನು ಅಂದ್ರೆ ಈ ದೇಶದ ಪೌರತ್ವವನ್ನ ಗಳಿಸಿಕೊಳ್ಳುವಂತ ಹಕ್ಕಿದೆ. ಅದನ್ನ ನಮ್ಮ ಸಂವಿಧಾನದ ಫಂಡಮೆಂಟಲ್ ಲಾ ಏನು ಮೂಲಭೂತ ಹಕ್ಕು ಎಂಬುದು ನಮ್ಮ ಸಂವಿಧಾನದಲ್ಲಿ ಅದನ್ನು ಊರ್ಜಿತಗೊಳಿಸಲಾಗಿದೆ. Equality before law, a person is equal before law or a person is equal equal before the protection of law. ಎರಡು ವಿಚಾರಗಳನ್ನ ಬಹಳ ಸ್ಪಷ್ಟವಾಗಿ ಅಧ್ಯಾಯ ಹದಿನಾಲ್ಕು ಸಂವಿಧಾನದಲ್ಲಿ ಬಹಳ ಚಂದವಾಗಿ ಅದರಲ್ಲಿ ಬರೆಯಲಾಗಿದೆ. ಅಂದ್ರೆ ದೇಶದ ಯಾವುದೇ ಕಾನೂನು ಬಂದರೂ ಕೂಡ ಆ ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಅದು ಬ್ರಾಹ್ಮಣರಿಗೆ ಒಂದು ಕಾನೂನು ಅಥವಾ ಪರಿಶಿಷ್ಟ ವರ್ಗಗಳಿಗೆ ಒಂದು ಕಾನೂನು, ಮುಸಲ್ಮಾನರಿಗೆ ಒಂದು ಕಾನೂನು ಅಂತ ಈ ದೇಶದಲ್ಲಿ ಇಲ್ಲ. ಎಲ್ಲರೂ ಸಮಾನರು. ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ದೇಶದಲ್ಲಿ ಇರುವುದಾದರೆ ಇದರಲ್ಲಿ ಮೇಲು ಕೀಳು ಎಂಬುದು ಯಾರಿಗೂ ಇಲ್ಲ. ಅಂತಹ ಸನ್ನಿವೇಶದಲ್ಲಿ ಇವತ್ತು ಸಿ ಎ ಎಂಬುದು ಕಾನೂನು ಜಾರಿಗೆ ತಂದಿದ್ದಾರೆ. ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದಿಂದ, ಈ ಮೂರು ದೇಶಗಳಿಂದ ಯಾರಾದರೂ ಈ ದೇಶಕ್ಕೆ ಯಾರಾದರೂ ವಲಸೆ ಬಂದಾಗ ಆ ವಲಸೆ ಬಂದಂತ ಸಂದರ್ಭದಲ್ಲಿ ಮುಸಲ್ಮಾನರನ್ನ ಮಾತ್ರ ಹೊರಗಿಟ್ಟುಕೊಂಡು ಉಳಿದಂತೆ ಯಾವುದೇ ಧರ್ಮದವರಿಗೂ ಕೂಡ ಪೌರತ್ವವನ್ನು ಕೊಡುವಂತ ಕಾಯ್ದೆ. ಇದರಲ್ಲಿ ಏನು ನಮ್ಗೆ ತೊಂದರೆ ಅಂದ್ರೆ, ಈಗ ಇದರ ಬೆನ್ನಿಗೆ ಎನ್ ಆರ್ ಸಿ ಅಂತ ಜಾರಿಗೆ ತರ್ತಾ ಇದ್ದಾರೆ. ಎನ್ ಆರ್ ಸಿ ಅಂದ್ರೆ ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಸನ್ಸ್, ಅಂದ್ರೆ ದೇಶದಲ್ಲಿ ಪೌರತ್ವದ ದಾಖಲಾತಿ ರಿಜಿಸ್ಟರು. ಇದರಲ್ಲಿ ನಮ್ಮ ಎಲ್ಲ ಮನೆಗಳಿಗೆ ಬರ್ತಾರೆ, ನಮ್ಮ ಹೆಸರುಗಳನ್ನು ಕೇಳ್ತಾರೆ. ನಮ್ಮ ತಂದೆ ಹೆಸರನ್ನು ಕೇಳಿದ ನಂತರ ಎಲ್ಲಾ ಡಾಕ್ಯುಮೆಂಟ್ಗಳ ಪರಿಶೀಲನೆ ಮಾಡಿದ ನಂತರ ಅವ್ರು ಕೇಳ್ತಾರೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸವಿಗೆ ಮುಂಚೆ ನೀವು, ನಿಮ್ಮ ತಂದೆ, ನಿಮ್ಮ ಅಜ್ಜ ಈ ಮನೆಯಲ್ಲಿ ವಾಸವಾಗಿದ್ದಾರೆ ಎಂಬುದಕ್ಕೆ ಏನು ದೃಢೀಕರಣ ಇದೆ ಅಂತ ಕೇಳ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸವಿಗಿಂತ ಮುಂಚೆ ನಾವು, ನಮ್ಮ ತಂದೆ, ನಮ್ಮ ಅಜ್ಜ, ನಮ್ಮ ಅಜ್ಜನ ಅಜ್ಜ ಅವರು ಈ ದೇಶದಲ್ಲಿ ಈ ಮನೆಯಲ್ಲಿ ವಾಸವಾಗಿದ್ರು ಅಂತ ಹೇಳಿಕೊಳ್ಳುವುದಕ್ಕೆ ನಮ್ಮಲ್ಲಿ ಏನು ಡಾಕ್ಯುಮೆಂಟ್ ಇರ್ತದೆ? ಯಾರಲ್ಲಿ ಡಾಕ್ಯುಮೆಂಟ್ ಇರಲ್ಲ. ನಮ್ಮಲ್ಲಿ ಇದ್ರೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡುವಂತ ಜನ, ಬೀದಿಗಳಲ್ಲಿ ವಾಸ ಮಾಡುವಂತ ಜನ, ಎಲ್ಲೆಲ್ಲಿಂದಲೂ ಬಂದು ಕೂಲಿ ಕಾರ್ಮಿಕರಾಗಿ ದುಡಿಯುವಂತ ಜನ, ವಲಸೆ ಕಾರ್ಮಿಕರು, ಇವರಲ್ಲಿ ಯಾವ ಡಾಕ್ಯುಮೆಂಟ್ ಕೂಡ ಇರಲ್ಲ. ಅಂತ ಸಂದರ್ಭದಲ್ಲಿ ಯಾರಲ್ಲಿ ಡಾಕ್ಯುಮೆಂಟ್ ಇರುವುದಿಲ್ಲ ಅವರನ್ನ ಈ ದೇಶದ ಪೌರತ್ವ ಅಲ್ಲ ಅಂತೇಳಿ ತೀರ್ಮಾನ ಮಾಡ್ತಾರೆ. ಹಾಗೆ ಪೌರತ್ವ ಅಲ್ಲ ಅಂತ ತೀರ್ಮಾನ ಮಾಡಿದಾಗ ಮುಸಲ್ಮಾನರಿಗೆ ಮಾತ್ರ ಪೌರತ್ವ ಕೊಡುವುದಿಲ್ಲ. ಈ ಕಾನೂನಿನ ಪ್ರಕಾರ, ಸಿ ಎ ಕಾನೂನಿನ ಪ್ರಕಾರ ಮುಸಲ್ಮಾನರನ್ನ ಹೊರಗಿಟ್ಟುಕೊಂಡು ಉಳಿದಂತ ಯಾವುದೇ ಸಮುದಾಯದವರಿಗೂ ಕೂಡ ಅವರ ಡಾಕ್ಯುಮೆಂಟ್ ಇಲ್ಲದಿದ್ರು ಅವರಿಗೆ ಪೌರತ್ವವನ್ನು ಕೊಡ್ತಾರೆ. ಉಳಿದವರು ಈ ದೇಶದ ಪ್ರಜೆಗಳಲ್ಲ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಹಾಗೆ ಒಂದು ವೇಳೆ ಈ ದೇಶದ ಪ್ರಜೆ ಅಂತೇಳಿ ಘೋಷಣೆ ಮಾಡದ ಸಂದರ್ಭದಲ್ಲಿ ಮುಸಲ್ಮಾನರಿಗೆ, ಅಂದ್ರೆ ಬೇರೆಯವರಿಗೂ ಕೂಡ ಪೌರತ್ವ ಕೊಟ್ಟ ನಂತರ ಉಳಿದವರು ಮುಸಲ್ಮಾನರು. ಆರ್ ಎಸ್ ಎಸ್ ಹೇಳ್ತಾರೆ ನಾಲ್ಕು ಕೋಟಿ ಜನ, ನಾಲ್ಕು ಕೋಟಿ ಮುಸಲ್ಮಾನರು ಅಕ್ರಮವಾಗಿ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದಿಂದ ಈ ದೇಶಕ್ಕೆ ವಲಸೆ ಬಂದಿದ್ದಾರೆ, ಅವ್ರನ್ನ ಹೊರದಬ್ಬಬೇಕು ಅಂತ ಆರ್ ಎಸ್ ಎಸ್ ಎಲ್ಲ ಸ್ಟೇಜ್ಗಳಲ್ಲಿ ಹೇಳುವಂತ ಸಂದರ್ಭವನ್ನ ನಾವು ನೆನಪಿಸಿಕೊಳ್ಬೇಕು. ಹಾಗೆ ಒಂದು ವೇಳೆ ನಮಗೆ ಈ ಕಾನೂನಿನ ಪ್ರಕಾರ ಪೌರತ್ವ ಕೊಡದೇ ಇದ್ರೆ ನಾವು ಒಂದು ಜೈಲಿನಲ್ಲಿರ್ಬೇಕು, ಅಥವಾ ಬಾಂಗ್ಲಾದೇಶಕ್ಕೆ ನಮ್ಮನ್ನ ಹೊರದಬ್ಬಬೇಕು, ಅಥವಾ ನಮ್ಮನ್ನ ಕೊಲ್ಲಬೇಕು. ನಮ್ಮನ್ನು ಕೊಂದ್ರು ಕೂಡ, ನಮ್ಮನ್ನು ಹೊಡೆದ್ರು ಕೂಡ ಕೇಳೋರಿಗೆ ನಮ್ಗೆ ಯಾವುದೇ ಅಧಿಕಾರ ಇಲ್ಲ. ಯಾಕಂದ್ರೆ ಈ ದೇಶ ಪ್ರಜೆಗಳಲ್ಲ.
ನಮ್ಗೆ ಇಲ್ಲಿ ಕಂಪ್ಲೇಂಟ್ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ, ನಮ್ಮ ಮಕ್ಕಳಿಗೆ ಶಾಲೆಯನ್ನು ಕಲಿಸಲಿಕ್ಕೆ ಅಧಿಕಾರ ಇಲ್ಲ, ಜಾಗವನ್ನು ಖರೀದಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಮತದಾನ ಮಾಡುವಂತ ಅವಕಾಶ ಇರುವುದಿಲ್ಲ, ಚುನಾವಣೆಗೆ ಕಂಟೆಸ್ಟ್ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ಇಂತಹ ಒಂದು ಸಿ ಎ ಎ ಕಾನೂನು, ಈ ಸಿ ಎ ಎ ಕಾನೂನನ್ನ ನಾವು ಖಡಾಖಂಡಿತವಾಗಿ ವಿರೋಧಿಸಬೇಕು. ಯಾಕೆಂದ್ರೆ ಇವತ್ತು ಸಂಘ ಪರಿವಾರ ದೇಶವನ್ನ ಹಿಂದೂ ರಾಷ್ಟ್ರ ಮಾಡ್ಲಿಕ್ಕೆ ಹೊರಟಂತ ಈ ಸಂದರ್ಭದಲ್ಲಿ ಮುಸಲ್ಮಾನರನ್ನ ಹೊಡೆದುಕೊಳ್ಬೇಕಾಗಿಲ್ಲ, ಮುಸಲ್ಮಾನರ ಹತ್ಯಾಕಾಂಡ ಮಾಡ್ಬೇಕಾಗಿಲ್ಲ. ಇಂತಹ ಕಾನೂನುಗಳನ್ನು ಜಾರಿಗೆ ತಂದ್ರೆ ಸಾಕಾಗ್ತದೆ. ಯಾಕೆಂದ್ರೆ ಕಾನೂನು ಜಾರಿಗೆ ತಂದಾಗ ನಮ್ಮನ್ನು ಹೇಳಲಿಕ್ಕೆ ಕೇಳಲಿಕ್ಕೆ ನಮಗೆ ಹಕ್ಕನ್ನು ಪ್ರತಿಪಾದಿಸಲಿಕ್ಕೆ ನಮ್ಗೆ ಸಾಧ್ಯವೇ ಇಲ್ಲದಂತ ಒಂದು ಸಂದರ್ಭ ಬಂದ ಇಂದು ಸಿ ಎ ಎಂಬ ವಿಚಾರವನ್ನು ಇಟ್ಟುಕೊಂಡು ಹಿಂದೂಗಳ ಮನಸ್ಸಿನಲ್ಲಿ ಮುಸಲ್ಮಾನರು ಅಕ್ರಮವಾಗಿ ಬಾಂಗ್ಲಾದೇಶಿಗಳು ಇಲ್ಲಿ ಬಂದು ನೆಲೆಸಿದ್ದಾರೆ, ಇವ್ರನ್ನ ಹೊರದಬ್ಬಬೇಕಾದ್ರೆ ನಾವು ಸಿ ಎ ಅನ್ನು ಜಾರಿಗೆ ತಂದಿದ್ದೇವೆ ಅಂತ ಹೇಳಿಕೊಂಡು ಮತವನ್ನು ಗಳಿಸುವಂತ BJP ಯ ಸಿದ್ಧಾಂತದ ವಿರುದ್ಧ ನಾವೆಲ್ಲರೂ ಒಕ್ಕಲಿಂದ ಹೋರಾಟ ಮಾಡಬೇಕು. ಇದು ಇದು ಪ್ರಾರಂಭ. ಈ ಪ್ರಾರಂಭ ಸಿ ಎ ಅನ್ನು ವಾಪಸ್ ತೆಗೆಯುವವರೆಗೆ ನಾವು ನಡೆಯಲಿಕ್ಕಿದ್ದೇವೆ. ಎಲ್ಲ ಬೀದಿ ಬೀದಿಗಳಲ್ಲಿ, ಎಲ್ಲ ದೇಶದ ಪ್ರತಿಯೊಂದು ಜಾಗಗಳಲ್ಲಿ ನಮ್ಮ ಉಗ್ರವಾದಂತಹ ಹೋರಾಟವನ್ನ ನಾವು ಮಾಡಲಿದ್ದೇವೆ. ಸುಪ್ರೀಂ ಕೋರ್ಟ್ನ ಕದವನ್ನು ನಾವು ಕೂಡ ತಟ್ಟಿದ್ದೇವೆ. ಖಂಡಿತವಾಗಿಯೂ ಕಾನೂನು ಮೂಲಕ ನಾವು ಬಿಡುವುದಿಲ್ಲ, ಹೋರಾಟ ಮಾಡುವುದು ಮೂಲಕ ನಾವು ಬಿಡುವುದಿಲ್ಲ ಅಂತ ಹೇಳಿಕೊಳ್ಳುತ್ತಾ, ಮಂಗಳೂರಿನ ಎಸ್ ಪಿ ಏನಿದ್ದಾರೆ ಅವರು ಇದಕ್ಕೆ ಕಟ್ಟಕಡೆಗೆ ಈ ಪ್ರತಿಭಟನೆಗೆ ಅವಕಾಶವನ್ನು ನಿರಾಕರಿಸಿದ್ದಾರೆ ಎಂಬ ಸುದ್ದಿ ಬಂತು. ಯಾಕೆಂದ್ರೆ ಸಿದ್ದರಾಮಯ್ಯನವರ ಡಿ ಕೆ she ಅವರ ನೇತೃತ್ವದಲ್ಲಿ ಈ ಸರ್ಕಾರ ಬೆಂಗಳೂರಲ್ಲಿ ಕೂತ್ಕೊಂಡು ಎಲ್ಲಾ ಪೊಲೀಸರುಗಳಿಗೆ ಕಟ್ಟಪ್ಪಣೆ ಮಾಡಿದ್ದಾರೆ ಅಂತ ಹೇಳಿ ಒಂದು ವರ್ತಮಾನ ಸಿಕ್ಕಿದೆ. ಯಾವುದೇ ಪ್ರತಿಭಟನೆಗಳಿಗೆ ಅವಕಾಶ ಕೊಡಬಾರದು ಅಂತ ನಾವು ಕೇಳ್ತಾ ಇರುವಂತದ್ದು ಏನಂದ್ರೆ, ಬೆಂಗಳೂರಲ್ಲಿರುವಂತದ್ದು ವಿಧಾನಸೌಧ ಒಳಗೆ BJP ಮುಖ್ಯಮಂತ್ರಿ ಇರುವುದೋ Congress ಮುಖ್ಯಮಂತ್ರಿ ಇರುವುದೋ ಎಂಬ ಸಂಶಯ ಇದೆ. ಸಂಘ ಪರಿವಾರ ಚೇಲಗಳಾಗಿರುವಂತ ಸಂಘ ಪರಿವಾರದ ಬೂಟುಗಳನ್ನು ನೆಕ್ಕುವಂತ ಮುಖ್ಯಮಂತ್ರಿ ನಮ್ಮ ಮುಂದೆ ಇರುವಾಗ ಖಂಡಿತವಾಗಿ ಈ ಪ್ರತಿಭಟನೆಗಳಿಗೆ ಅವಕಾಶ ಕೊಡುವುದಿಲ್ಲ ಅಂತ ಹೇಳಿದ್ರೆ, ಖಂಡಿತವಾಗಿ ನಾವು ನಿಮ್ಗೆ ಕೊಡೋ ಚಾಲೆಂಜ್ ಏನಂದ್ರೆ, ನೀವು ಪ್ರತಿಭಟನೆಗೆ ಅವಕಾಶ ಕೊಡದಿದ್ರು ಕೂಡ ನಿಮಗೂ ಮತ್ತು ನಮ್ಗೆ ಚಾಲೆಂಜು ದೇಶದ ನಮ್ಮ ಜಿಲ್ಲೆಯ ಪ್ರತಿಯೊಂದು ಮೂಲೆಗಳಲ್ಲಿ ನಿಮ್ಮ ಅನುಮತಿ ಇಲ್ಲದೆ ಕೂಡ ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಹೇಳಿಕೊಳ್ಳುತ್ತಾ, ಸಿ ಎ ವಿರುದ್ಧ ಸಿ ಎ ವಿರುದ್ಧ ನಮ್ಮ ನಮ್ಮ ಪ್ರತಿಭಟನೆ ಜಾರಿ ಅಂತ ಹೇಳಿ ನಾನು ಹೇಳಿಕೊಳ್ಳುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ.